ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಗುರು ಬಸವ ತಂದೆಯನ್ನ ಮಂದಿರದಲ್ಲಿ ಧ್ಯಾನಿಸುತ್ತಾ ಸಿದ್ಧರ ಶರಣರ ವಾಸ್ತವ್ಯದಿಂದ ಪಾವನವಾದ ಐತಿಹಾಸಿಕ ನಗರ ಬೀದರ್ದ ಶರಣ ಉದ್ಯಾನದಲ್ಲಿ 2025ನೇ ಶ್ರಾವಣ ಮಾಸದ ಚಾಮರಸ ವಿರಚಿತ ಪ್ರಭುಲಿಂಗ ಲೀಲೆ ಪವಿತ್ರ ಪ್ರವಚನದ ಮಂಗಲಮಯ ಉದ್ಘಾಟನಾ ಸಮಾರಂಭವನ್ನು ತಮ್ಮ ದಿವ್ಯ ಕರಕಮಲ ಹಸ್ತದಿಂದ ಉದ್ಘಾಟಿಸಿರುವ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಪೀಠಾಧಿಪತಿಗಳು ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಹಾರ್ಕೋಡ್ ಅಪ್ಪನವರ ದಿವ್ಯ ಅಡೆದಾವಗಳಲ್ಲಿ ಅನಂತ ಅನಂತ ಶರಣೋ ಶರಣಾರ್ಥಿ. ನಮ್ಮೆಲ್ಲರ ಒಂದು ಅಹೋಭಾಗ್ಯ ಅಂತ ಅನಿಸ್ತದ್ರಿ. ಯಾಕೆಂದ್ರೆ ಕಲ್ಯಾಣದ ಅಂಗಳದಲ್ಲಿದ್ದ ಹಾರಕೂಡ ಮಠ 12ನೇ ಶತಮಾನದ ಶರಣರ ಕಾಲದಿಂದಲೂ ಅದು ಶಿವಸಿದ್ಧರ ಒಂದು ಸ್ಥಾನ. ಬೇಡಿದವರಿಗೆ ಬೇಡಿದುದನ್ನು ಕರುಣಿಸಿಕೊಡುವ ಕಲ್ಪತರುವಾಗಿತ್ತು. ಕಲ್ಯಾಣ ಕ್ರಾಂತಿಯಾದ ನಂತರ ಕೆಲವೊಂದ್ಸಲ ಹಿಂಗ ಅನಿಸ್ತದ ನಮ್ಗಂದ್ರೆ, ಆ ಕಲ್ಯಾಣದ ಶಕ್ತಿ ಸ್ವಲ್ಪ ಸರ್ದು ಆ ಹಾರ್ಕೂಡಕ್ಕೆ ಹೋಗಿ ಸ್ಥಿರ ಆಗಿದೆ ಏನೋ, ಮತ್ತೀಗ ಹೆಂಗ ಅನಿಸ್ಲತ್ತಂದ್ರ ಆ ಹಾರಕೂಡ ಕಲ್ಯಾಣ ಒಂದೇ ಆಗಿದೆ ಏನೋ ಅಂತಕ್ಕಂಥ ಭಾವ ನಮಗೆ ಇಲ್ಲಿ ಬಂದಿದೆ. ಅಂಥ ಸಿದ್ಧರ ಪೀಠಾಧಿಪತಿಯಾಗಿರ್ತಕ್ಕಂಥ ಮಠದ ಪೀಠಾಧೀಶರು ನಿರಂಜನ ಮೂರ್ತಿ ಭಕ್ತರಿಗೆ ಕರುಣಾ ಸ್ವರೂಪಿ ಮಾತೃಹೃದಯಿ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ತೇಜೋಮಯ ಸಾನ್ನಿಧ್ಯದಲ್ಲಿ ಅವರ ಮಂಗಲ ಹಸ್ತದಿಂದ ಈ ವರ್ಷದ ಶ್ರಾವಣ ಮಾಸ ಪವಿತ್ರ ಪ್ರವಚನದ ದಿವ್ಯಾರಂಭ ಶರಣ ಉದ್ಯಾನದಲ್ಲಿ ಆಗಿದೆ. ಇದೆಲ್ಲ ನಮ್ಮೆಲ್ಲರ ಒಂದು ಅಹೋಭಾಗ್ಯ ಪುಣ್ಯದ ಮಾತಂತ ನಮಗನಿಸ್ತದ್ರಿ. ಅದಕ್ಕೆ ಈ ಸಲ ಈ ಪ್ರವಚನ ಯಾರ್ಯಾರು ಕೇಳ್ತಾರೋ ಅವರೆಲ್ಲರಿಗೂ ಕೂಡ ಗುರುಕರುಣೆ ಆಗ್ತದೆ ಅಂತಕ್ಕಂಥ ಭಾವ ನಮಗೆ ಬಂದಿದೆ. ನನಗಂತೂ ವಿಶೇಷದ ರೀ, ಯಾಕೆಂದ್ರೆ 12 ವರ್ಷಗಳ ಹಿಂದೆ ಕಲ್ಯಾಣದಲ್ಲಿ, 12 ವರ್ಷ ಆಯ್ತು ಕಲ್ಯಾಣಕ್ಕೆ ಹೋಗಿ, ಆಮೇಲೆ ಬೀದರ್ ಬಂದೀನಿ. ಆ ಒಂದು ಹಿಂದೆ 12 ವರ್ಷಗಳ ಹಿಂದೆ ಕಲ್ಯಾಣದಲ್ಲಿ ಸೇವೆ ಮಾಡ್ತಕ್ಕಂಥ ಹಂಬಲ ಇಟ್ಕೊಂಡು ಆ ಒಂದು ವಿಶೇಷ ಪರಿಸ್ಥಿತಿಯಲ್ಲಿ ನಾನು ಕಲ್ಯಾಣಕ್ಕೆ ಹೋದಾಗ ತನ್ನ ಮಗುವಿಗೆ ತಾಯಿಯಂತೆ ಸೆರಗ್ ಹಚ್ಚಿ ನೆರಳು ಕಲ್ಪಿಸಿದವ್ರು ಯಾರಂದ್ರೆ ಹಾರ್ಕೂಡಪ್ಪವ್ರಿ.
ಇವತ್ತು ಅಂತರಂಗದ ಮಾತು ನಾನು ಹೇಳ್ತಾ ಇದ್ದೀನಿ. ಇಲ್ಲಿವರೆಗೆ ಅದು ಅಂತರಂಗದಾಗೆ ಇತ್ರಿ. ಇವತ್ತು ಯಾಕೆ ನಿಮ್ಮ ಮುಂದೆ ಹೇಳ್ತೀನಿ ಅಂದ್ರೆ, ನಾನು ಇಲ್ಲೇ ಹುಟ್ಟು ಬೆಳೆದೀನಿ ಅನ್ಲಿ, ಇಲ್ಲೇ ಬೆಳೆದು ಹುಟ್ಟು ಬೆಳೆದ ಜಗ. ಅದಕ್ಕೆ ತೋರ್ ಮನೆಗೆ ಬಂದಾಗ ಮಗಳು ಅಂತರಂಗದ ಮಾತು ಹೇಳ್ತಾಳಲ್ಲ, ಅದಕ್ಕೆ ಇವತ್ತು ಅಂತರಂಗದ ಮಾತು ನೋಡಿ. ಅಪ್ಪೋರು ಇವತ್ತ ಬಂದು ಆ ಸಾನ್ನಿಧ್ಯವನ್ನು ವಹಿಸ್ಕೊಂಡು ಎಷ್ಟೊಂದು ಒತ್ತಡ ರೀ ಅವ್ರಿಗಂತೂ ತಮ್ಗೆ ಗೊತ್ತಿದೆ, ಒಂದು ದಿನ ಪುರ್ಸತ್ತಿಲ್ಲ ಅಲ್ಲಿ. ಭಕ್ತರು ಮನೆ ಮನೆಗೆ ಹೋಗ್ಲಿಕ್ಕೆ ಆ ಕಾರ್ಯಕ್ರಮಗಳು ಎಷ್ಟು ಅಲ್ಲಿ ಮಠಕ್ಕೆ ಬರ್ತಾರೆ ಸಾವಿರಾರು ಜನ ಅಂದ್ರೆ ಕೇಳಬಾರ್ದು. ಆದ್ರೆ ಇವತ್ತ ಅಂಥ ಒತ್ತಡದಲ್ಲಿ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು, ನಮ್ಗೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಅಪ್ಪೋರು ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮನತುಂಬಿ ನಿಮ್ಮೆಲ್ಲರ ವತಿಯಿಂದ ಅನಂತ ಅನಂತ ಶರಣು ಶರಣಾರ್ಥಿಯನ್ನು ಸಲ್ಲಿಸ್ತಾ ಇದ್ದೀನಿ. ಕಾಯಕ ಉತ್ಸವ ಮಾಡ್ತಾರ್ರಿ ಪ್ರತಿ ಸಲ. ಎಲ್ಲಿ ಅಂದ್ರೆ ಬಸವ ಕಲ್ಯಾಣದಲ್ಲಿ 3 ವರ್ಷದಿಂದ ಬಹಳ ಅದ್ಭುತ ಮಠದಿಂದ ಸುಮಾರು 7-8 ಲಕ್ಷ ರೂಪಾಯಿ ಖರ್ಚು ಮಾಡಿ ಸಣ್ಣ ಸಣ್ಣ ಕುಟೀರದವರಿಗೆಲ್ಲ ಉದ್ಯೋಗಗಳಿಗೆಲ್ಲ ಅವರು ಪ್ರೋತ್ಸಾಹ ಕೊಡ್ಬೇಕಂತ ತಿಳ್ಕೊಂಡು ಆ ಉತ್ಸವವನ್ನು ಬಸವ ಕಲ್ಯಾಣ ಮಾಡ್ತಾ ಇದ್ರೆ. ಪ್ರತಿ ವರ್ಷ ಅವರು ಪ್ರಶಸ್ತಿಯನ್ನು ಕೊಡ್ತಾರೆ ಒಬ್ಬರಿಗೆ. ಅದಕ್ಕೆ ಈ ಸಲ ನಮ್ಮ ಸೋಮಶೆಟ್ಟಿ ಅವರಿಗೆ ಕೊಡ್ತೀವಂತ ಹೀಗೆ ಅಪ್ಪವರು ಘೋಷಣೆ ಮಾಡಿದ್ದಾರೆ. ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ನಮ್ಮ ಸೋಮಶೆಟ್ಟಿ ಅವರಿಗೆ ಅಭಿನಂದಿಸಬೇಕು ಅಂತ ನಾನಿಲ್ಲಿ ಶ್ರೀ ಚನ್ನಬಸವ ಕಾಯಕ ರತ್ನ ಪ್ರಶಸ್ತಿ ಅವರು ಆ ಒಂದು ಅದಕ್ಕೆ ಮೊತ್ತನ ಕೂಡ ಇಟ್ಟಿದ್ದಾರೆ. ಅವರು ದಾಸೋಹಿಗಳ್ರಿ, ನಿರಂತರವಾಗಿ ದಾಸೋಹ ನಡ್ತದ ಆ ಮಠದಲ್ಲಿ. ಯಾರು ಬಂದ್ರು ಅದು ಕಲಾಕಾರರಿಗಂತೂ ಇಂಥ ಅಂತಂದ್ರೆ ಅವ್ರ ಮನಸ್ಸು ಬಿಚ್ಚಿ ದಾಸೋಹ ಮಾಡ್ತಕ್ಕಂಥವ್ರು ಯಾರಂದ್ರೆ ಅಪ್ಪರು. ಒಂದ್ಸಲ ಹಿಂಗೆ ಯಾರಿಗೋ ಒಂದ್ 10,000 ರೂಪಾಯಿ ಕಡಿಮೆ ಇದೀವಂತ್ರಿ ನಾಟಕ ಮಾಡ್ಲಕ್. ಅದಕ್ಕೆ ನಮ್ ಬಾಲ್ಕಿ ಅಪ್ಪವ್ರು ಫೋನ್ ಮಾಡಿ ಹೇಳಿದ್ರ ಅದು ಹೋಗಲ್ಲ ಅಪ್ಪವ್ರ ಬಲ್ಲಿ ಅಂದ್ರ ಅವ್ರು ಹೋದ್ರೆ ಎಷ್ಟ್ ಕೊಡ್ಬೇಕ್ರಿ? ನಾವಾದ್ರೆ ಒಂದ್ 5,000 2,000 ಕೊಟ್ಟು ಕಳ್ಸ್ದೇವು, 1 ಲಕ್ಷ ರೂಪಾಯಿ ಅಪ್ಪವ್ರು ಕೊಟ್ಟು ಕಳ್ಸ್ಯಾರ್ರಿ. ಅಂತ ಒಂದು ಕಲಾಕಾರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥವ್ರು ಯಾರು ಅಂತಂದ್ರೆ ನಮ್ಮ ಹಾರ್ಕೂಡಿನ ಅಪ್ಪನವರು. ಇವತ್ತ ಆ ಒಂದು ಪ್ರಶಸ್ತಿಯನ್ನು ಸೋಮಶೆಟ್ಟಿ ಅವರಿಗೆ ಘೋಷಣೆ ಮಾಡಿದ್ದು ನಮ್ಗೆಲ್ಲರಿಗೂ ಕೂಡ ಬಹಳ ಆನಂದ ಮನ ತುಂಬಿ ಬಂದಿದೆ. ಮತ್ತೊಮ್ಮೆ ಅಪ್ಪವರಿಗೆ ಅನಂತ ಅನಂತ ಶರಣು ಶರಣಾರ್ಥಿಯನ್ನು ಸಲ್ಲಿಸ್ತಾ ಇದ್ದೀನಿ. ಅಪ್ಪವ್ರು ಅನ್ನೋರ್ರಿ, ಅವರು ಇಲ್ಲೇನೆ ಡೆಪ್ಯೂಟಿ ಸೆಕ್ರೆಟರಿ ಆಗಿ ಜಿಲ್ಲಾ ಪಂಚಾಯತ್ದಲ್ಲಿ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಅದಕ್ಕೆ ಅಪ್ಪವರ ಜೊತೆ ಅವರು ಬಂದಿದ್ದಾರೆ, ಅದು ನಮ್ಮೆಲ್ಲರ ಭಾಗ್ಯ. ನಮ್ಮ BK Hiremath ಅವರಿಗೂ ಕೂಡ ಅನಂತ ಅನಂತ ಶರಣು ಶರಣಾರ್ಥಿಯನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೆ ಎಂಥ ಒಂದು ಕಷ್ಟದ ಪ್ರಸಂಗ ಬಂದರೂ ಕೂಡ ನಿಮ್ಮ ಮಗಳಂತೆ, ತಂಗಿಯಂತೆ, ಅಕ್ಕಳಂತೆ ನೋಡಿ ನೀವೆಲ್ಲರೂ ಜೊತೆಗಿದ್ದೀರಲ್ಲ, ಎಂಥ ಸಂದರ್ಭದಲ್ಲೂ ಕೂಡ ನಮ್ ಕೈ ಬಿಟ್ಟಿಲ್ಲ. ಅದಕ್ಕೆ ನನಗೆ ಅನಿಸ್ತದ್ರೆ ನಿಮ್ಗೆಲ್ಲ ನೋಡಿದ್ರ 20 ಮಳದ ಧೈರ್ಯ ನಿಮ್ಗೆ ನೋಡಿದ್ರೆ ನನಗೆ ಬಂದ್ಬಿಡ್ತದ್ರಿ. ಇನ್ನೂ ನಾನು ಇನ್ನೂ ಕಾರ್ಯ ಮಾಡ್ಬೇಕು ಅಂತಕ್ಕಂಥ ಹಂಬಲ ನನಗಲ್ಲಿ ಉಂಟಾಗ್ತಾ ಇದೆ. ಅಂತ ಒಂದು ತಮಗೆಲ್ಲರಿಗೂ ಕೂಡ ನಾನು ಶರಣ ಸಲ್ಲಿಸ್ತಾ, ಈ ಒಂದು ಸ್ಥಾನದಲ್ಲಿ ಹಿಂಗ ಕಾಣಿಸ್ಬೇಕಂದ್ರ ಅದಕ್ಕೆಲ್ಲ ಕಾರಣೀಕರ್ತರು ಯಾರು ಅಂದ್ರೆ ನೀವೆಲ್ಲರೂ. ಅದಕ್ಕೆ ನಿಮ್ಗೆಲ್ಲರಿಗೂ ನಾನು ಅನಂತ ಅನಂತ ಶರಣು ಶರಣಾರ್ಥಿಯನ್ನು ಸಲ್ಲಿಸ್ತಾ ಇದ್ದೇನೆ. ಅಪ್ಪವ್ರು ಹೇಳ್ತಿದ್ರು, ಇವರೆಲ್ಲ ನಿಮ್ಮ ಮಠದವರು ಏನು ಅಂತ, ಯಾಕಂದ್ರೆ ಬೆಳ್ಳಗ್ ಬೆಳ್ಳಗೆಲ್ಲ ಉಟ್ಕೊಂಡ್ ಬಂದಾರ ಅಂತ. ಹೌದಪ್ಪರೇ, ಎಲ್ಲ ಮಠದವರೇ, ಅವರ ಗೃಹಿಣಿಯರು ಮನೆಗಿದ್ದು ಮಠದ ಸೇವೆ ಮಾಡ್ತಾರ ಅವರು ಅಂತ ತಿಳ್ಕೊಂಡು ನಾನು ಹೇಳ್ದೆ. ಇವರೇ ನಮ್ದೆಲ್ಲ ಈ ಎಲ್ಲಾ ರೀತಿಯಿಂದ ಏನ್ ಬೆಳೆದ್ ನೋಡ್ರಪ್ಪರೇ, ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಆಸ್ತಿ ಎಲ್ಲ ಭಕ್ತರೇ ಆಸ್ತಿ ಅದರ. ಅಂತ ಒಂದು ಸೇವೆ ತನು ಮನ ಧನದಿಂದ ಅವ್ರು ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ನಾನು ಅನಂತ ಅನಂತ ಶರಣು ಶರಣಾರ್ಥಿಯನ್ನು ಸಲ್ಲಿಸುತ್ತಾ, ಮತ್ತು ವಿಶೇಷವಾಗಿ ಬಸವ ಸೇವಾ ಪ್ರತಿಷ್ಠಾನದ ವತಿಯಿಂದ ಈ ಸಲ ಮಹಾತ್ಮ ಬಸವೇಶ್ವರ ಶಾಲೆ ಒಂದು ಪ್ರಾರಂಭ ಮಾಡಿ, ಅದಕ್ಕೆ ನಾವು ಏನು ಎಲ್ಲರೂ ಬಹಳ ಜನ ಕೇಳುತ್ತೀರಿ, ಉದ್ಘಾಟನೆ ಮಾಡಲೇನು ಉದ್ಘಾಟನೆ ಮಾಡಲೇನು. ನಂದೇ ಅದು ಯಾವಾಗ ಉದ್ಘಾಟನೆ ಆಯ್ತದ ಗೊತ್ತಿಲ್ಲ, ಇವತ್ತದು ಉದ್ಘಾಟನೆ ಆಯ್ತದೆ. ಅಪ್ಪವ್ರು ಪ್ರವೇಶ ಮಾಡ್ತಾರಲ್ಲ, ಅವಾಗ ನಾವೆಲ್ಲರೂ ಹೋಗರೆ ಅದೇ ಉದ್ಘಾಟನೆ. ಅದಕ್ಕೆ ಅಂತ ಒಂದು ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೂ ಕೂಡ ನಾನು ಶರಣನ್ನು ಸಲ್ಲಿಸುತ್ತಾ, ಹಿಂದಿನ ತತ್ವಜ್ಞಾನಗಳೆಲ್ಲ ಇತಿಹಾಸ ಆಗೋದು ರೀ. ಆದ್ರೆ ಇವತ್ತ ವರ್ತಮಾನ ಮತ್ತು ಭವಿಷ್ಯ ನಮ್ಮ ಮುಂದಿದೆ. ಈ ಭವಿಷ್ಯ ವರ್ತಮಾನದ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗಿದೆ. ಇವುಗಳ ತತ್ವಜ್ಞಾನ ಯಾವುದು ಅಂತಂದ್ರೆ ಅದು ಬಸವ ತತ್ವಜ್ಞಾನ ಅಂತ ನಾವು ಹೇಳ್ಬೇಕಾಗ್ತದ್ರಿ. ಇದು ಖಾತ್ರಿಯಾಗಿ ನಾನು ಹೇಳ್ತೀನಿ ರೀ. ಯಾಕಂದ್ರೆ ನಮ್ಮ ಜೆ ಚೆನ್ನಿಯವರು ವಿಚಾರವಂತರು. ಈ ಒಂದು ಬಸವ ತತ್ವಜ್ಞಾನಕ್ಕ ಅವ್ರು ಏನಂತ ಕರೆದಾರಂದ್ರ ಜೀವನ ಸಿದ್ಧಾಂತ ಅಂತ ಕರೆದಿದ್ದಾರೆ. ಅಷ್ಟೇ ಅಲ್ಲ, ಸಕಲ ಹಿತ ಮತ ಅಂತ ತಿಳ್ಕೊಂಡು ಅವ್ರು ಕರೆದಿದ್ದಾರೆ. ಅಂದ್ರೆ ಎಲ್ಲರ ಹಿತವ ಬೆಳೆಸ್ತಕ್ಕಂಥ ತತ್ವ ಯಾವುದು ಅಂತಂದ್ರೆ ಅದು ಬಸವ ತತ್ವಜ್ಞಾನ ಅಂತಕ್ಕಂಥ ಮಾತು ನಮ್ಮ ಜೆ ಚೆನ್ನಿಯವರು ಹೇಳಿದ್ದಾರೆ. ಎಲ್ಲ ಇತಿಹಾಸದ ಒಂದು ಅಧ್ಯಯನ ಮಾಡಿದಾಗ ನಮ್ಗೆ ಸ್ಪಷ್ಟ ಆಗ್ತದ್ರಿ. ಏನಂತಂದ್ರೆ ವೈಜ್ಞಾನಿಕ ತಳಹದಿಯ ಮೇಲೆ ಜ್ಞಾನ ಆಧಾರಿತವಾಗಿರ್ತಕ್ಕಂಥ ಸಮಾನತೆಯ, ಸಾಮರಸ್ಯದ, ಶಾಂತಿಪೂರ್ಣ, ಭಕ್ತಿಯುತ, ಪ್ರಗತಿಪರ ಸಮಾಜ ರಚನೆಯ ತಳಪಾಯ ಹಾಕಿ ಅದನ್ನು ಬೆಳೆಸಲು ತಮ್ಮ ಸರ್ವಸ್ವದ ಜೊತೆಗೆ ಪ್ರಾಣವನ್ನೇ ಅರ್ಪಿಸಿರ್ತಕ್ಕಂಥ ಮಹಾತ್ಮ ಯಾರು ಅಂದ್ರೆ ಬಸವಣ್ಣನವರು ಅಂತ. ಇವರ ಹೊರತಾಗಿ ಇಂಥ ಕಾರ್ಯಕ್ಕಾಗಿ ಸಮರ್ಪಣೆಯಾದವರು ಇನ್ನೊಂದು ಉದಾಹರಣೆ ಈ ಜಗತ್ತಿನಲ್ಲಿ ಇಲ್ಲ ಅಂತ ನಮಗನಿಸ್ತಾ ಇದೆ. ಅವರೊಬ್ಬರೇ ಅಲ್ರಿ, ಅವರೊಬ್ಬರ ವಿಷಯ ಬಿಟ್ಟು ಅಥವಾ ಅವರೊಬ್ಬರ ವಿರಳವಾಗಿ ಉದಾಹರಣೆ ಅವರಂಗೆ ಯಾರ ಎಲ್ಲೋ ಏನಾರ ಸಿಗ್ಬೋದೇನೋ, ಆದರೆ ಏಕಕಾಲಕ್ಕೆ ಒಂದೇ ಸ್ಥಳದಲ್ಲಿ 1,00,096 ಶರಣಾನುಯಾಯಿಗಳು ಒಟ್ಟಿಗೆ ಕಟ್ಟಿ ಸಮಾಜದ ಕ್ರಾಂತಿಕಾರಕ ಕಲ್ಯಾಣಕಾರಿ ಕಾರ್ಯ ಮಾಡಿರ್ತಕ್ಕಂಥ ಉದಾಹರಣೆ ಈ ಭೂಮಿ ಮೇಲೆ, ಈ ಜಗತ್ತಿನಲ್ಲಿ ಎಲ್ಲೆಲ್ಲೂ ನಮಗೆ ಸಿಗೋದಿಲ್ಲ. ಇದು ನಾವು ಖಾತ್ರಿಯಾಗಿ ನಾವು ತಿಳ್ಕೊಳ್ಬೇಕು. ಇಂಥ ಒಂದು ಸಮರ್ಥ ಸದೃಢ ಜೀವನದ ಮಾರ್ಗ ಮತ್ತು ಅದರಲ್ಲಿ ಉಳಿದುಕೊಂಡೇ ಆಧ್ಯಾತ್ಮಿಕ ಸಾಕ್ಷಾತ್ಕಾರ, ಆನಂದದ ಅನುಭೂತಿ, ಜೀವನ ಪರಿಪೂರ್ಣತೆಯ ಒಂದು ಧನ್ಯತೆಯ ಭಾವವನ್ನು ಪ್ರತಿಯೊಬ್ಬರಲ್ಲಿ ಮೂಡಿ ಬರುವಂತೆ ಮಾಡಿರ್ತಕ್ಕಂಥದ್ದು ಯಾವುದಾದ್ರೂ ಮಾರ್ಗ ಇದ್ರೆ ಅದು ಯಾವ ಮಾರ್ಗ ಅಂದ್ರೆ ಶರಣ ಮಾರ್ಗ, ಬಸವ ಮಾರ್ಗ ಅಂತ ನಾವಿಲ್ಲಿ ಹೇಳ್ತಾ ಇದ್ದೀವಿ. ಈ ಒಂದು ಶರಣ ಮಾರ್ಗ 12ನೇ ಶತಮಾನದ ನಂತರ ಸುಮಾರು 2 ಶತಮಾನಗಳ ಕಾಲ ಅಂಧಕಾರದ ಕಾರ್ಮೋಡದಲ್ಲಿ ಅದು ಕತ್ತಲಲ್ಲೆಲ್ಲೋ ಕಳೆದು ಹೋಗಿತ್ರಿ. ಅದು ಸ್ವಲ್ಪ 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 ಅದು ಕಾಣ್ಲಿಕ್ಕೆ ಅದು ಪ್ರಾರಂಭ ಆಯ್ತ್ರಿ. ಅದು ಹೆಂಗಿತ್ತು ಅಂದ್ರೆ ಬೂದಿ ಮುಚ್ಚಿದ ಕೆಂಡದಂತೆ. ಅದಕ್ಕ ನಾವು ಮುಂದೆ ಹೋಗಿ ಅದು ಹೇಳ್ಬೇಕಂದ್ರೆ ಸುಪ್ತವಾಗಿರ್ತಕ್ಕಂಥ ಜ್ವಾಲಾಮುಖಿ ಇದ್ದಂಗ ಶರಣ ಮಾರ್ಗ ಇತ್ರಿ. ಅದು 1336ರಲ್ಲಿ ಸಂಗಮ ವಂಶದ 5 ಶೂರಪುತ್ರರು ಹಂಪಿಯಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ನಂತರ ಮತ್ತೆ ಬಸವ ಧರ್ಮದ ಜ್ವಾಲಾಮುಖಿ ಭೂಗರ್ಭವನ್ನು ಒಡೆದು, ಈಗ ಹೆಂಗ ಧಾರಾಕಾರವಾಗಿ ಮಳೆ ಬೀಳತ್ರ ನಿಮ್ಗೆ ಹೆಂಗ ಅನಿಸ್ತ ನೋಡ್ರಿ, ಹಂಗ ಈ ಭೂಮಿ ಭೂಗರ್ಭವನ್ನು ಒಡೆದು ಆಕಾಶಕ್ಕೆ ಹಾರಿ ಅದರ ಬೆಳಕನ್ನು ಎಲ್ಲೆಡೆಯಲ್ಲಿ ಪಸರಿಸುವಂತೆ ಅವಾಗ ಆರಂಭ ಆಯ್ತ್ರಿ. ಆ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾಗಿ ಸುಮಾರು 9 ಲಿಂಗವಂತ ಅರಸರು ಭವ್ಯ ವಿಜಯನಗರ ಸಾಮ್ರಾಜ್ಯ ಕಟ್ಟಿದ್ರು. ಸಾಧಾರಣ ಅಂದ್ರೆ 160 ವರ್ಷ ರಾಜ್ಯವಾಳಿದ್ರು. ಪೂರ್ಣ ದಕ್ಷಿಣ ಭಾರತ, ಮಧ್ಯ ಭಾರತ, ಉತ್ತರ ಭಾರತದ ಕೆಲವು ಭಾಗ ಅಷ್ಟೇ ಅಲ್ಲ, ಶ್ರೀಲಂಕಾ ಮತ್ತಿತರ ಭಾಗಗಳಲ್ಲಿ ಇವರ ಸಾಮ್ರಾಜ್ಯ ಹರಡಿತ್ರಿ. ಇತಿಹಾಸನು ಕೂಡ ನಾವೆಲ್ಲ ತಿಳ್ಕೊಳ್ಬೇಕು. ಇದು ಹಚ್ಚಿ ನೋಡ್ರಿ, ಯಾವುದು ಹಂಪಿ, ಅದು ವಿರೂಪಾಕ್ಷನ ಮಂದಿರ, ಅದಕ್ಕೆ ಅದು ಸಾಮ್ರಾಜ್ಯ. ಎರಡನೇ ಪ್ರೌಢದೇವರಾಯನ ಕಾಲದಲ್ಲಂತೂ ಈ ಸಾಮ್ರಾಜ್ಯ ತನ್ನ ಸುವರ್ಣ ಯುಗ ಕಂಡಿತ್ತು. ಪ್ರೌಢದೇವರಾಯನ 1424ರಿಂದ 1446ರವರೆಗೆ ಅವನು ರಾಜ್ಯವಾಳಿದ್ರಿ. ಆ ಕಾಲಕ್ಕೆ ಪಾಶ್ಚಿಮಾತ್ಯರು, ಅರಬ್ಬರು ಬಹಳಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಆ ಒಂದು ವರ್ಣನೆ ಮಾಡ್ತಾ ಇದ್ದಾರೆ. ವಿಜಯನಗರ ಸಾಮ್ರಾಜ್ಯ ಅಂದ್ರೆ ರೋಮ್ ಸಾಮ್ರಾಜ್ಯಕ್ಕೂ ಕೂಡ ಮೀರಿಸಿರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಅವರಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕ ಪ್ರೌಢದೇವರನ ಕಾಲಕ್ಕೆ ಸಾಹಿತ್ಯ ಸಾಧಕರು, ಯೋಗಿಗಳು ಅದ್ಭುತ ಅದ್ಭುತ ಆಗೋಗಿದ್ದಾರೆ. ಪ್ರೌಢದ ದೇವರಾಯನೇ ಸ್ವತಃ ಮಹಾಶರಣನಾಗಿದ್ದವ.
ಅವರ ಒಂದು ಮಹಾಮಂತ್ರಿಗಳಾಗಿರ್ತಕ್ಕಂಥ ಯಾರಂದ್ರೆ ಲಕ್ಕಣ ದಂಡೇಶ, ಜಕ್ಕಣಾರ್ಯ, ಇವರೆಲ್ಲ ಎಂತೆಂಥ ಶರಣರಂದ್ರೆ ಲಕ್ಕಣ ದಂಡೇಶ ತನ್ನ ಶಿವತತ್ವ ಚಿಂತಾಮಣಿಯಲ್ಲಿ ಬಿಡಿ ಬಿಡಿಯಾಗಿದ್ದ ವಚನಗಳನ್ನು ಅದು ಶಟಸ್ಥಲದಲ್ಲಿ ವರ್ಗೀಕರಿಸಿ ಶಾಸ್ತ್ರೀಯವಾಗಿ ಶರಣ ಸಾಹಿತ್ಯವನ್ನು ಲೋಕದ ಮುಂದಿಟ್ಟೋರು ಯಾರು ಅಂತಂದ್ರೆ ಲಕ್ಕಣ ದಂಡೇಶ ಪ್ರಪ್ರಥಮವಾಗಿ. ಅದಕ್ಕೆ ಜಕ್ಕಣಾರ್ಯ ಮೊಟ್ಟ ಮೊದಲಿಗೆ ಶತಏಕ ಸ್ಥಳವನ್ನು ಬರೆದಿರ್ತಕ್ಕಂಥವ್ರು ಯಾರು ಅಂದ್ರೆ ಜಕ್ಕಣಾರ್ಯ. ಅವನ ಶಿಷ್ಯ ಕರಸ್ಥಲಿ ವೀರನೊಡೆಯ, ಅವನ ಶಿಷ್ಯ ಕರಸ್ಥಲಿ ನಾಗಿದೇವ, ಕಲ್ಲು ಮಠದ ಪ್ರಭುದೇವ, ಇಂತಿಂಥ ದೊಡ್ಡ ದೊಡ್ಡ ಶರಣರು ಪ್ರೌಢದೇವರನ್ನ ಕಾಲದಲ್ಲಿ ಸುತ್ತಮುತ್ತ ಎಲ್ಲ ಇದ್ದವ್ರಿ ಅವರು. ಅಂಥ ಸುತ್ತಮುತ್ತ ಶರಣರು, ಅಂಥ ದೊಡ್ಡ ದೊಡ್ಡ ಶರಣರು ಇದ್ರ ಅಂತಂದ್ರೆ ಇನ್ನು ಪ್ರೌಢದೇವರಾಯ ಎಂಥ ಶರಣ ಇದ್ದ ಅಂತಕ್ಕಂಥದ್ದು ನಾವು ಊಹಿಸಬೇಕಾಗ್ತದೆ. ನಮಗನ್ನಿಸ್ತದೆ ಇಂಥ ಒಂದು ಕಾಲದಲ್ಲಿ ಆ ಪ್ರೌಢದೇವನ ಕಾಲದಲ್ಲಿ ಆ ಏನು ಸುತ್ತಮುತ್ತ ಶರಣರು ಇದ್ರಲ್ಲ, ಅದನ್ನ ನೋಡಿ ಲಕ್ಕಣ್ಣ ದಂಡೇಶಿಗೆ ಅನಿಸ್ತದಂತ್ರಿ. ಏನಂದ್ರೆ 12ನೇ ಶತಮಾನದ ಕಲ್ಯಾಣ, 12ನೇ ಶತಮಾನದ ಕಲ್ಯಾಣ ಮತ್ತೆ 14ನೇ ಶತಮಾನದಲ್ಲಿ ವಿಜಯನಗರದಲ್ಲಿ ಬಂದು ಸ್ಥಾಪನೆ ಆಗಿದೆಯೇನೋ ಅಂತಕ್ಕಂಥ ಭಾವನೆ ಅವನಿಗೆ ಮೂಡ್ಯದ್ರಿ. ಯಾರಿಗೆ ಅಂತಂದ್ರೆ ಲಕ್ಕಣ್ಣ ದಂಡೇಶನಿಗೆ. ಅದಕ್ಕೆ ಅವ ಬರೀತಾನ, ಏನಂತ ಬರೀತಾನ ತನ್ನ ಶಿವತತ್ವ ಚಿಂತಾಮಣಿಯಲ್ಲಂದ್ರೆ, ನೀವೆಲ್ಲ ಓದ್ಬೇಕ್ರಿ, ಇಲ್ಲಿ ಲೈಬ್ರರಿ ನಾವು ಓಪನ್ ಮಾಡೋರಿದ್ದೀವಿ, ಇಂಥ ಗ್ರಂಥಗಳು ಓದೋದ್ರಲ್ಲಿ ನೋಡಾರ ನೋಡ್ಬೇಕ್ರಿ, ಅದು ನೋಡಿದ್ರೆ ಎಷ್ಟೊಂದು ಪುಣ್ಯ ಬರ್ತದೆ ನಮಗೆ. ಅಂಥ ಒಂದು ಗ್ರಂಥಗಳು 12ನೇ ಶತಮಾನದ ನಂತರ ಆ ಸಾಹಿತ್ಯ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ಅವನು ಬರೀತಾನೆ ಏನಂತ, ಹಂಪಿಗೆ ವಿಜಯನಗರಕ್ಕ ವಿಜಯನಗರದ ಬದಲಾಗಿ ವಿಜಯ ಕಲ್ಯಾಣಪುರ ಅಂತ ತಿಳ್ಕೊಂಡು ಕರೆದಿದ್ದಾನವ. ಯಾವುದಕ್ರಿ? ವಿಜಯನಗರ ಹಂಪಿಗೆ ವಿಜಯ ಕಲ್ಯಾಣಪುರ ಅಂತ ಕರೆದಿದ್ದಾನಂದ್ರೆ ಕಲ್ಯಾಣದ ಕಾರ್ಯಗಳು ಎಲ್ಲಿ ನಡೆದವಂದ್ರೆ ಹಂಪಿಯಲ್ಲಿ ನಡೆದಿದ್ದೇವೆ ಅಂತ ತಿಳ್ಕೊಂಡು. ಅದಕ್ಕ ಇಂಥ ಒಂದು ಅಷ್ಟೇ ಅಲ್ಲ, ಅವನು ಏನ್ ಬರೀತಾನಂದ್ರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಶರಣರ ಬೀಡು ಅಂತ ತಿಳ್ಕೊಂಡು ಅವನು ಬರಿತಾ ಇದ್ದಾನೆ ತನ್ನ ಶಿವತತ್ವ ಚಿಂತಾಮಣಿಯಲ್ಲಿ. ಅದಕ್ಕ ಪ್ರೌಢದೇವರನ್ನ ಕಾಲದಲ್ಲಿ 101 ಶ್ರೇಷ್ಠ ಮಹಾನುಭಾವಿ ವಿರಕ್ತರನ್ನು ವಿಜಯನಗರಕ್ಕೆ ಕರೆಸಿ, ಅವು ಎಲ್ಲಾ 101 ವಿರಕ್ತರನ್ನು ವಿಜಯನಗರಕ್ಕೆ ಕರೆಸಿ ಯಾರು? ಪ್ರೌಢದೇವರಾಯ ರಾಜ ಕರೆಸಿ ಅವರಿಗೆ ದೇಶದಾದ್ಯಂತ ಶರಣ ಧರ್ಮದ ಪ್ರಸ್ತಾಪನೆ ಪ್ರಚಾರ ಪ್ರಸಾರಕ್ಕೆ ಕಳಿಸಿದವನು ಯಾರು ಅಂತಂದ್ರೆ ಪ್ರೌಢದೇವರಾಯ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ನೆನ್ಪಿಟ್ಕೊಳ್ಬೇಕು. ಚಪ್ಪಳೆ ತಟ್ರಿ. ಅಂದ್ರೆ ನಾವ್ ಅನ್ಕೊಂಡಿರ್ತೇವೆ ನಾವೇ ಮಾಡ್ಲಿತ್ತೀವಿ ಅನ್ನೋ ಕಾರ್ಯ ಇದು ಅಂತ ತಿಳ್ಕೊಂಡು, ಆದ್ರೆ ಆ ಕಾಲಕ್ಕ ರಾಜನಾದವನು 101 ವಿರಕ್ತರಿಗೆ ಕರೆಸಿ ನೀವೆಲ್ಲಾ ಕಡೆ ಬಸವ ಧರ್ಮ ಪ್ರಸಾರ ಮಾಡ್ರಿ ಅಂತ ತಿಳ್ಕೊಂಡು ಕಳಿಸಿದನ್ರಿ. ಅದೇ ಕಾಲಕ್ಕೆ ನನ್ಗನಿಸ್ತದೆ ಏನಂತಂದ್ರ, ಏನೆಲ್ಲಾ ಕಡೆ ಮಠಗಳು ಸ್ಥಾಪನೆ ಆದವು ನೋಡ್ರಿ, ಅದಕ್ಕೆ ಆ ಕಾಲಕ್ಕೆ ಹಾರ್ಕೂಡು ಮಠ ಮತ್ತು ಭಾಲ್ಕಿ ಮಠನೂ ಕೂಡ ಸ್ಥಾಪನೆ ಆಗಿರ್ಬೇದೇನೋ ಅಂತ ನಮಗನಿಸ್ತದೆ. ಅದರ ಬಗ್ಗೆ ಅಪ್ಪವ್ರು ಬಾಳ್ ಅದರ ಸರ್ವಜ್ಞರದಾರ್ರಿ ಅದು. ಅವ್ರ ಮುಂದೆ ನಾವು ಮಾತಾಡೋದಂದ್ರೆ ಸೂರ್ಯನಿಗೆ ದೀಪ ತೋರಿಸಿದಂಗ್ರಿ. ಅದಕ್ಕ ಅಂತ ಒಂದು ಕಾರ್ಯ ಅವಾಗಿಂದ ಹಿಡಿದು ಆ ಶರಣರೆಲ್ಲ ಮಾಡ್ಕೋತ ಬಂದಿದ್ದಾರೆ. ಈ 101 ವಿರಕ್ತರಲ್ಲಿ ಖ್ಯಾತ ಕವಿ ಯಾರು ಅಂತಂದ್ರೆ ಚಾಮರಸ. ಚಾಮರಸ ಅಂದ್ರೆ ಯಾರು? ಈಗೇನು ಪ್ರಭುಲಿಂಗ ಲೀಲೆ ಹೋದ್ಸಲ ಕೇಳಿದ್ರಲ್ಲ, ನೆನ್ಪು ಹೋಗಿದೇನು? ನಿಮ್ಗೆಲ್ಲ ನೆನ್ಪು ಹೋಗಿರ್ಬೇಕ್ರಿ, ಆದ್ರೆ ಅದು ಮಾಯಾದೇವಿದೊಂದು ನೆನ್ಪು ಉಳ್ದೈತಿ ನೋಡ್ರಿ ನಿಮ್ಗೆ. ಯಾಕಂದ್ರ ಮಾಯದಾಗ ಇರ್ತಾರಲ್ಲ ಎಲ್ಲ, ಅದಕ್ಕೆ ಅದು ಪಕ್ಕ ನೆನಪದ ನಿಮಗೆ. ಅಂತ ಒಂದು ಖ್ಯಾತ ಕವಿ ಯಾರು ಅಂದ್ರೆ ಚಾಮರಸ. ಅವನ ರಚಿಸಿದ್ದೇ ಅದು ಯಾವುದು ಅಂದ್ರೆ ಪ್ರಭುಲಿಂಗ ಲೀಲೆ. ಅದಕ್ಕ ಅಲ್ಲಮ ಪ್ರಭುಗಳ ಒಂದು ವಿಶಾಲ ಭವ್ಯ ಜೀವನ, ಪವಾಡ ಸದೃಶ ಸಾಧನೆ. ಏನ್ ಅಲ್ಲಮ ಪ್ರಭುಗಳ ವ್ಯಕ್ತಿತ್ವ! ಹಿಂಗ್ ನದಿ ಮೇಲೆ ನಿಂತರ ಮೀನುಗಳು ಬಂದು ದರ್ಶನ ಮಾಡ್ತಿದ್ರು ಅಂತೀವಿ. ಮೀನುಗಳು ಹಿಂಗ್ ಹೋಗ್ಲತ್ತರ ಕೊರಡು ಕೊರಡು ಅದು ಚಿಗಿತಿತ್ತಂತ್ರಿ. ಅಂತ ಒಂದು ವ್ಯಕ್ತಿತ್ವ ಅಲ್ಲಮ ಪ್ರಭುಗಳದು. ಅದಕ್ಕೆ ಅಂತ ಒಂದು ದಿವ್ಯ ಜ್ಯೋತಿಯ ಸ್ವರೂಪಧಾರಿ ಮಹಾನುಭಾವಿ ಶರಣ ಅಲ್ಲಮ ಪ್ರಭುವಿನಿಂದ ಪ್ರಭಾವಿತನಾಗಿರ್ತಕ್ಕಂಥ ಕವಿ ಯಾರು ಅಂದ್ರೆ ಚಾಮರಸ. ಪ್ರಭಾವಿತನಾಗಿ ಪ್ರಭುಲಿಂಗ ಲೀಲೆ ಬರ್ದನ್ರಿ. ಲೀಲೆ ನೀವಂತೀರಿ ನೋಡಿ, ಇವ್ರು ಮಹಾ ಲೀಲೆ ಅದ ರೀ, ಲೀಲೆ ಅದ ಅವ್ರದ್ದು ಅಂತ. ಹಂಗ ಚಾಮರಸನಿಗೂ ಕೂಡ ಪ್ರಭುವಿನ ಲೀಲೆಯನ್ನು ಬರಿಬೇಕನ್ಸಿ ಈ ಒಂದು ಪ್ರಭುಲಿಂಗ ಲೀಲೆಯನ್ನು ಅವನು ಬರೆದಿದ್ದಾನೆ. ಇದು ಪ್ರೌಢ ದೇವರಾಯನ ಕಾಲಕ್ಕೆ ರಚನೆಯಾಗಿ ರಾಜ್ಯ ಮನ್ನಣೆ ಪಡ್ಕೊಂತ್ರಿ. ರಾಜ್ಯ ಮನ್ನಣೆ ಪಡ್ಕೊಂಡು ಆ ರಾಜ್ಯದಲ್ಲಿ ಆನೆಯ ಅಂಬಾರಿ ಮೇಲಿಟ್ಟು ರೋಮ್ ನಗರ ನೋಡಿರಲ್ಲ ನೀವು, ವ್ಯಾಟಿಕನ್ ಸಿಟಿ ರೀ, ನಾವೆಲ್ಲ ಹೋಗಿ ನೋಡಿ ಬಂದಿದೀವಿ ಅಲ್ಲಿ. ಬಾಳ ಬಾಳ ಸಣ್ಣದ್ರಿ ಅದು, ಆದ್ರೂ ಇಡೀ ಜಗತ್ ಪ್ರಸಿದ್ಧದ ರೀ. ಅಂತ ಒಂದು ರೋಮ್ ನಗರಕ್ಕೂ ಮೀರಿಸಿರ್ತಕ್ಕಂಥ ವಿಜಯನಗರದ ಬೀದಿ ಬೀದಿಗಳಲ್ಲಿ ಆನೆ ಅಂಬಾರಿ ಮೇಲಿಟ್ಟು ಮೆರವಣಿಗೆ ಆಗಿರ್ತಕ್ಕಂಥ ಗ್ರಂಥ ಯಾವುದು ಅಂದ್ರೆ ಅದು ಪ್ರಭುಲಿಂಗ ಲೀಲೆ. ಅದಕ್ಕೆ ಇದರ ಅಧ್ಯಯನ ಅಂದ್ರೆ ಆ ಕಾಲದ ವಿಜಯನಗರ ಸಾಮ್ರಾಜ್ಯದಲ್ಲಿದ್ದ ಅದು ಜೀವನದ ಅಧ್ಯಯನ ಅಂತ ವಿದ್ವಾಂಸರೆಲ್ಲ ಹೇಳ್ತಾರೆ. ಆ ಕೃತಿಯಿಂದ ಮುಂದೆ ಬರುವ ಒಂದು ಜ್ಞಾನ ಬಿಂದುಗಳಂತಂದ್ರೆ ಒಂದು ಅಲ್ಲಮ ಪ್ರಭುಗಳಂತಹ ಭವ್ಯ ಮಾನವನ ಜೀವನ ಬರ್ತದೆ. ಎರಡನೇದು ಆ ಕಾಲದಲ್ಲಿ ಜಗತ್ತಿನಲ್ಲಿಯೇ ಸರ್ವಶ್ರೇಷ್ಠವಾದಂಥ ವಿಜಯನಗರ ಸಾಮ್ರಾಜ್ಯದ ಒಂದು ಅಧ್ಯಯನ ಅಲ್ಲಿ ಬರ್ತಾ ಇದೆ. ಮತ್ತು ನಮ್ಮೆಲ್ಲರಿಗೆ ಶರಣ ಮಾರ್ಗಕ್ಕೆ ಇಳಿದರೆ ಆ ಶರಣ ಮಾರ್ಗ ಅಂದ್ರೆ ಏನು, ಆ ಮಾರ್ಗದಲ್ಲಿ ನಡೆದರೆ ಯಾವ ರೀತಿ ಸುಖ ಶಾಂತಿ ಸಮೃದ್ಧಿ ಅಲ್ಲಿ ಸಿಗ್ತದೆ, ಅಲ್ಲಿ ಜೀವನ ಒಳ್ಳೆ ಮಾರ್ಗಕ್ಕೆ ನಡೀತದೆ ಅಂತಕ್ಕಂಥದ್ದನ್ನು, ಅದರಲ್ಲಿ ಜೀವನದ ಸಾರ್ಥಕತೆ ಹೇಗಾಗ್ತದೆ ಅಂತಕ್ಕಂಥ ದರ್ಶನ ನಮ್ಗೆ ಆ ಗ್ರಂಥದಿಂದ ಆಗ್ತದೆ. ಮತ್ತು ಇನ್ನೂ ಉಳಿದ್ರಿ ಷಟ್ಪದಿ ವಿಶೇಷವಾಗಿ ಅನೇಕ ಮುತ್ತುರತ್ನಗಳಂತೆ ಅದ್ಭುತವಾಗಿರ್ತಕ್ಕಂಥ ಕಾವ್ಯ ಯಾವುದಂದ್ರೆ ಪ್ರಭುಲಿಂಗ ಲೀಲೆಯದ. ಈ ಕಾರಣದಿಂದ ಆ ವಿಜಯನಗರ ಸಾಮ್ರಾಜ್ಯ ಅಳಿದು ಹೋದ್ರೂ ಕೂಡ 600 ವರ್ಷಗಳಾದ್ರೂ ಕೂಡ ಇಲ್ಲಿವರೆಗೆ ಅನಂತ ಅಧ್ಯಾತ್ಮ ಜೀವಿಗಳಿಗೆ, ಇತಿಹಾಸದ ಜಿಜ್ಞಾಸುಗಳಿಗೆ, ಕವಿಗಳಿಗೆ, ವಿದ್ವಾಂಸರಿಗೆ, ಸಾಹಿತ್ಯಕಾರರಿಗೆ, ಈ ಜನಮಾನಸಕ್ಕೆ ಸ್ಫೂರ್ತಿ ಕೊಟ್ಟಿರ್ತಕ್ಕಂಥ ಕಾವ್ಯ ಯಾವುದು ಅಂತಂದ್ರೆ ಈ ಒಂದು ಪ್ರಭುಲಿಂಗ ಲೀಲೆ ಅದ. ಇದು ಎಲ್ಲರಿಗೂ ಸ್ಫೂರ್ತಿ ಸಾಗರವಾಗಿ ಅದು ನಿಂತಿದೆ. ಇಂಥ ಮಹಾನ್ ಕಾವ್ಯದ ಸೇವೆಯಲ್ಲಿ ನನ್ನಂತ ಸಾಮಾನ್ಯರು ನಾವು ಏನ್ ಹೇಳ್ರಿ ನೀವು, ಹೌದಿಲ್ಲ? ಅಂತಹ ಒಂದು ಸಾಮಾನ್ಯ ಶರಣೆಯ ಅಭ್ಯಾಸಕಿಯ ಒಂದು ಜೀವನದ ಒಂದು ಅಂಶವಾದರೂ ಸವೆಸುವ ಭಾಗ್ಯ ನನಗೆ ಪ್ರಾಪ್ತಿಯಾಗ್ಯದಲ್ಲ, ಅದಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತದ್ರಿ. ಅದರಲ್ಲಿ ಆಲಿಸುವ ಭಾಗ್ಯ ನಿಮಗೆಲ್ಲರಿಗೂ ಸಿಕ್ಕದಲ್ಲ, ಅದಕ್ಕೆ ನೀವು ಕೂಡ ಆನಂದ ಒಂದು ಪಡ್ಕೊಳ್ತಾ ಇದ್ರಲ್ಲ, ಅದಕ್ಕೆ ನಿಮ್ಮ ಜೀವನನೂ ಕೂಡ ಸಾರ್ಥಕತೆ ಹೊಂದತಕ್ಕಂಥ ಭಾಗ್ಯ ನಿಮಗೂ ಪ್ರಾಪ್ತಿಯಾಗ್ಯದ, ಹೇಳ್ತಕ್ಕಂಥ ಭಾಗ್ಯ ನನಗೂ ಪ್ರಾಪ್ತಿಯಾಗ್ಯದ. ನಾವೆಲ್ಲರೂ ಧನ್ಯರು ಅಂತ ನಮ್ಗನಿಸ್ತಾ ಇದೆ. ಅದು ಪೂಜ್ಯರು ಆ ಒಂದು ಪ್ರಭುಲಿಂಗ ಲೀಲೆ ಪ್ರವಚನದ ಉದ್ಘಾಟನೆಯನ್ನು ಅವರು ಮಾಡಿದ್ದಾರೆ. ಈ ಒಂದು ಕಾವ್ಯದಲ್ಲಿ 25 ಗತಿಗಳವರಿ, ಗತಿ ಅಂದ್ರೆ ಅಧ್ಯಾಯಗಳು, 1111 ಪದ್ಯಗಳವರಿ. ಹೋದ ವರ್ಷ 14 ಗತಿಗಳನ್ನು ಹೇಳೀನಿ, ಅಂದ್ರೆ 14 ಅಧ್ಯಾಯಗಳನ್ನು ಹೇಳೀನಿ. ಅದರಲ್ಲಿ 644 ಪದ್ಯಗಳು ಹೇಳಲಾಗಿದೆ. ಅಂದ್ರೆ ಎಲ್ಲಾ ಪದ್ಯಗಳು ನಾನು ಓದಿಲ್ಲ, ಅದರ ಸಾರಾಂಶ ನಿಮ್ಗೆ ಹೇಳೀನಿ. ಈ ಸಲ 16 ಅಧ್ಯಾಯಗಳು ಉಳಿದವ್ರಿ, ಇನ್ನ 467 ಪದ್ಯಗಳವ. ಅದಕ್ಕ ಮುಗಿಸುವ ಪ್ರಯತ್ನ ಮಾಡ್ಬೇಕು ಅಂತ ಅನ್ಕೊಂಡಿನಿ ಅಪ್ಪವ್ರೆ. ಅದು ಬಸವಣ್ಣರ ಶರಣರ ಅಪ್ಪವರ ಒಂದು ಆಶೀರ್ವಾದ. ಅದಕ್ಕೆ ಇದು ಎಂಥ ಕಾವ್ಯ ಅದ ಅಂದ್ರೆ ಒಂದೇ ಒಂದು ಓದಿ ನನ್ನ ಒಂದು ಅನುಭವವನ್ನು ಮುಗಿಸ್ತೀನಿ. ಸತ್ತವರ ಕಥೆಯಲ್ಲ, ಜನನದ ಕುತ್ತದಲ್ಲಿ ಕುದಿ ಕುದಿದು ಕರ್ಮದ ಕತ್ತಲೆಗೆ ಸಿಲುಕುವರ ಸೀಮೆಯ ಹೊಲಬು ತಾನಲ್ಲ, ಹೊತ್ತು ಹೋಗದೆ ಪುಂಡರಾಲಿಪ ಮತ್ತ ಮತಿಗಳ ಗೋಷ್ಠಿಯಲ್ಲಿದು ಸತ್ಯ ಶರಣರು ತಿಳಿಯುವುದೀ ಪ್ರಭುಲಿಂಗ ಲೀಲೆಯನು. ಇದು ಯಾರ್ದದ ಅಂತಂದ್ರ ಸತ್ಯ ಶರಣರು ಮತ್ತ ಸತ್ಯ ಪಥದಲ್ಲಿ ನಡೆಯುವರೇ ಕೇಳ್ತಕ್ಕಂಥದ್ದು ಯಾವ್ದದಂದ್ರ ಇದು ಪ್ರಭುಲಿಂಗ ಲೀಲೆ ಅದ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ ಹೇಳ್ತಾನ್ರಿ ಅವ, ಬಾಯ ನುಡಿಗಳ ಕೇಳಿ ಕಿವಿಯೊಳಗಾಯನುತ ಪರಿಣಾಮಿಸಿ ಹೋಗ ವಿಡಾಯವಲ್ಲಿದು. ಹಾ ಅಂತ ತಿಳ್ಕೊಂಡು ಕೇಳ್ತಾನ ನೋಡ್ರಿ. ಹಂಗ ಕೇಳಿ ಹೋಗ್ತಕ್ಕಂಥದ್ದಲ್ಲ, ತಮ್ಮ ತನು ಮನ ಧನವನ್ನೆಲ್ಲವನು. ನಮ್ ಗುರುದೇವಿ ಅಕ್ಕ ಹೇಳಿದ್ರಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಏನ್ ದರ್ಶನ ಮಾಡ್ಬೇಕು? ಲಿಂಗ ದರ್ಶನ ಮಾಡ್ಬೇಕ್ರಿ. ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಶರಣ ನಿದ್ರೆ ಎದ್ದು ಕುಳಿತರೆ ಶಿವರಾತ್ರಿ ಕಾಣಿರು ಅಂತ. ಅದು ಬೆಳಗ್ಗೆ ಎದ್ದ ತಕ್ಷಣ ಲಿಂಗ ದರ್ಶನ ಆಗ್ಬೇಕು, ಮಲಗುವಾಗ ಲಿಂಗ ದರ್ಶನ ಆಗ್ಬೇಕು. ಈ ಎರಡೂ ಸಮಯದಲ್ಲಿ ನೀವು ಮಾಡಿದ್ರಲ್ಲ, ಇಡೀ ನಿಮಗೆ 24 ತಾಸು ಪರಮಾತ್ಮನ ಸ್ವರೂಪದಲ್ಲೇನೆ ನೀವು ತಾವೆಲ್ಲ ಇರ್ತೀರಿ. ಅಂತ ಒಂದು ಆಶೀರ್ವಾದ ನಿಮಗಾಗ್ತದೆ. ಅದಕ್ಕ ಯಾರು ಕೇಳ್ಬೇಕಿದು ಅಂದ್ರ ತಮ್ಮ ತನು ಮನ ಧನವನ್ನೆಲ್ಲವನು BA ಮಾಡಿ ಖರ್ಚು ಮಾಡ್ಬೇಕಂತ್ರಿ. ಎಲ್ಲಿ ಇದು ಕೇಳಕ್ರಿ, ಕೇಳಕ ಆಟೋ ಮಾಡ್ಕೊಂಡು ಹೆಂಗ್ ಬರ್ಬೇಕ್ರಿ ಅವ್ರ ದೂರಿಂದ ಅನ್ಬಾರ್ದಂತ್ರಿ. ಅದಕ್ಕಾಗಿ ಖರ್ಚು ಮಾಡ್ಬೇಕಂತ ಪ್ರಭುಲಿಂಗ ಲೀಲೆ ಕೇಳಕ್ ಎಲ್ಲೇ ಇರ್ಲಿ, ಎಲ್ಲೇ ಇರ್ಲಿ ಆ ಆಟೋಕ್ ರೊಕ್ಕ ಖರ್ಚು ಮಾಡ್ಬೇಕು, ಕಾರಿಗೆ ಪೆಟ್ರೋಲಿಗೆ ಖರ್ಚು ಮಾಡ್ಬೇಕು, ಹೆಂಗಂತ ಅನ್ಬಾರ್ದಂತ್ರಿ. ಅದಕ್ಕ ನಿಮ್ಮ ತನು ಮನ ಧನ ಎಲ್ಲವನ್ನು ಖರ್ಚು ಮಾಡಿ ಲಿಂಗದಲ್ಲಿ ನಿಜ ಕಾಯ ನಿಲುವಡೆ ನಿತ್ಯ ವೆಪ್ಪೊಡೆ ದಾಯಿಗರು ಲಾಲಿಸುವುದೇ ಪ್ರಭುಲಿಂಗ ಲೀಲೆಯನು ಅಂತ.
ಅದಕ್ಕ ಇಂಥ ಒಂದು ತನು ಮನ ಧನವನ್ನು ಗುರುಲಿಂಗ ಜಂಗಮಕ್ಕೆ ವ್ಯಯಿಸಿ ಲಿಂಗದೇಹಿಗಳ ಆಗಿ ಈ ಒಂದು ಪ್ರಭುಲಿಂಗ ಲೀಲೆಯನ್ನು ಕೇಳಿದ್ರ ನಿಮ್ಮೆಲ್ಲರ ಅಪೇಕ್ಷೆಗಳು, ನಿಮ್ಮೆಲ್ಲರ ಸಂಕಲ್ಪ ಎಲ್ಲವೂ ಕೂಡ ಸಾಕ್ಷಾತ್ಕಾರ ಆಗ್ತದ್ರಿ. ಇದು ನಾ ಹೇಳುವ ಮಾತಲ್ಲ, ಶರಣರು ಹೇಳುವ ಮಾತದ, ಅದು ಸಾಕ್ಷಾತ್ಕಾರ ಆಗೇ ಆಗ್ತದೆ ಅಂತ ಭಾವದಿಂದ ನೀವೆಲ್ಲರೂ ಬಂದು ಇಲ್ಲಿ ಕೇಳಬೇಕು. ಎನಗಿಂದು ಕಂಡೇ ಮಂಗಳವಾಯಿತು, ಕಂಡೇ ಮಂಗಳವಾಯಿತು, ಕಂಡೇ ಮಂಗಳವಾಯಿತು, ಕಂಡೇ ಮಂಗಳವಾಯಿತು. ಬಸವೇಶನೇ, ಬಸವರಾಜನೇ, ಬಸವಣ್ಣನೇ, ಬಸವ ತಂದೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.